ಸೌತ್ ಆಫ್ರಿಕಾ ವಿರುದ್ಧದ ಸರಣಿಗೂ ಮುನ್ನವೇ ಮೈದಾನದಲ್ಲಿ Sanju Samson ಅವರ ಆರ್ಭಟ. ಕೇವಲ ನಲವತ್ತು ಎಸೆತಗಳಲ್ಲಿ ಬಾರಿಸಿದರು ನೂರ ಇಪ್ಪತ್ತೆಂಟು ರನ್. Sanju Samson ಅವರ ಈ ರೀತಿಯ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ನೋಡಿ ನಡುಗಲು ಆರಂಭಿಸಿತು ಸೌತ್ ಆಫ್ರಿಕಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಸಚಿನ್ ತೆಂಡೂಲ್ಕರ್ ಅವರನ್ನು ಕ್ರಿಕೆಟ್ ದೇವರು ಎಂದು ಪರಿಗಣಿಸಿದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ ವಿರಾಟ್ ಕೊಹ್ಲಿ ಹಾಗೂ ಎಂಎಸ್ ಧೋನಿಯಲ್ಲಿ ಯಾವ ಆಟಗಾರನಿಗೆ ಹೆಚ್ಚು ಅಭಿಮಾನಿಗಳು ಇದ್ದಾರೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ತಂಡ ವಿಶ್ವಕಪ್ ಅನ್ನು ಸೋತ ತಕ್ಷಣ ಆಸ್ಟ್ರೇಲಿಯಾದ ವಿರುದ್ಧ ಐದು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯನ್ನು ಆಡಿತು ಮತ್ತು ಆ ಸರಣಿಯಲ್ಲಿ ಭಾರತ ತಂಡ ಅದ್ಭುತವಾಗಿ ಆಡುವ ಮೂಲಕ ನಾಲ್ಕು ಮತ್ತು ಒಂದರ ಅಂತರದಿಂದ ಸರಣಿಯನ್ನು ಗೆದ್ದುಕೊಂಡಿತು. ಮತ್ತು ಈಗ ಭಾರತ ತಂಡ ಬಲಿಷ್ಠ ತಂಡವಾದ ಸೌತ್ ಆಫ್ರಿಕಾ ವಿರುದ್ಧ ಮೂರು ಟಿ ಟ್ವೆಂಟಿ ಪಂದ್ಯ, ಮೂರು ಏಕದಿನ ಪಂದ್ಯ ಹಾಗೂ ಎರಡು ಟೆಸ್ಟ್ ಪಂದ್ಯಗಳ ಸರಣಿಯನ್ನು ಆಡಲಿದೆ. ಹಾಗೂ ಎರಡೂ ತಂಡಗಳ ನಡುವಿನ ಈ ಟೂರ್ನ ಆರಂಭ ಡಿಸೆಂಬರ್ ಹತ್ತರಿಂದ ಆಗಲಿದೆ. ಆದರೆ ಸ್ನೇಹಿತರೆ, ಈ ಟೂರ್ಗೂ ಮುನ್ನವೇ ಭಾರತ ತಂಡದ ಈ ಬ್ಯಾಟ್ಸ್ಮನ್ ಆರ್ಭಟಿಸಲು ಶುರು ಮಾಡಿದ್ದಾನೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Sanju Samson. Sanju Samson ಅವರಿಗೆ ಹಲವು ಸಮಯಗಳಿಂದ Team India ದಲ್ಲಿ ಆಡಲು ಯಾವುದೇ ರೀತಿಯ ಅವಕಾಶವನ್ನು ಕೊಟ್ಟಿರಲಿಲ್ಲ. ಅದು ಏಷ್ಯಾ ಕಪ್ ಆಗಲಿ, ಓಡಿಐ ವರ್ಲ್ಡ್ ಕಪ್ ಆಗಲಿ ಅಥವಾ ರೀಸೆಂಟ್ ಆಗಿ ನಡೆದ ಟಿ ಟ್ವೆಂಟಿ ಸರಣಿಗಳಾಗಲಿ. ಆದರೆ ಈಗ Sanju Samson ಅವರಿಗೆ ಸೌತ್ ಆಫ್ರಿಕಾ ವಿರುದ್ಧ ನಡೆಯಲಿರುವ ಏಕದಿನ ಸರಣಿಗೆ Team India ದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಈ ಸರಣಿಗೂ ಮುನ್ನವೇ ಆರ್ಭಟಿಸಿದ Sanju Samson ಅವರು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಸಿಕ್ಸರ್ ಹಾಗೂ ಬೌಂಡರಿಗಳ ಸಹಾಯದಿಂದ ನೂರ ಇಪ್ಪತ್ತೆಂಟು ರನ್ಗಳ ಭರ್ಜರಿಯಾದ ಶತಕವನ್ನು ಬಾರಿಸಿದರು. ಹಾಗೂ ಈ ಶತಕದ ನಂತರ ಮೀಡಿಯಾದವರು ಇಂಟರ್ವ್ಯೂನಲ್ಲಿ Sanju Samson ಅವರಿಗೆ ಪ್ರಶ್ನೆ ಮಾಡುವ ಮೂಲಕ, ನೀವು ಹಲವು ಸಮಯದ ನಂತರ Team India ದಲ್ಲಿ ಕಂಬ್ಯಾಕ್ ಮಾಡಿ ಸೌತ್ ಆಫ್ರಿಕಾ ವಿರುದ್ಧ ಏಕದಿನ ಸರಣಿಯನ್ನು ಆಡಲಿದ್ದೀರಾ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಕೇಳಿದರು. ಇದಕ್ಕೆ ಉತ್ತರ ನೀಡಿದ Sanju Samson ಅವರು ಮಾತನಾಡುವ ಮೂಲಕ, ಸೌತ್ ಆಫ್ರಿಕಾ ವಿರುದ್ಧ ನಡೆಯಲಿರುವ ಏಕದಿನ ಸರಣಿಯಲ್ಲಿ ನಾನು ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿ ನನಗೆ Team India ದಲ್ಲಿ ಆಡಲು ಅವಕಾಶ ಕೊಡದಿರುವ ಹಾಗೂ ನನ್ನ ಬ್ಯಾಟಿಂಗ್ ನ ಮೇಲೆ ಪ್ರಶ್ನೆಗಳನ್ನು ಉಂಟು ಮಾಡುತ್ತಿದ್ದ ಪ್ರತಿಯೊಬ್ಬರಿಗೂ ತಕ್ಕ ಉತ್ತರವನ್ನು ನೀಡುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Sanju Samson ಅವರಿಗೆ ಏಕದಿನ ಸರಣಿಯಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.